ನಾನು ಶಿವನ ಭಕ್ತನಾಗಿದ್ದೆ, ಶಿವನ ಬಹಳ ಆರಾಧಿಸ್ತಾ ಇದ್ದೆ. ಸೊ ಆ ಶಿವನ ಪಾತ್ರ ಕೊಟ್ಟಾಗ ನಿಜವಾಗ್ಲೂ ಬಹಳ ಖುಷಿ ಆಯಿತು. ಫೋಟೋಗ್ರಾಫ್ ನೋಡಿದೆ, ಬಹಳ ಖುಷಿ ಆಯಿತು. ಆಮೇಲೆ ಅಲ್ಲಿ ಅವ ಶೂಟಿಂಗ್ ಹೋಗಿದ್ದಾಗ ಮನೆಯವರೊಬ್ರು, ಮನೆ ಓನರು, ಜಡ್ಜ್, ರಿಟೈರ್ಡ್ ಜಡ್ಜ್ ಅವರ ಧರ್ಮಪತ್ನಿಯವರು, ನಾನು ನಾರ್ಮಲ್ ಡ್ರೆಸ್ಸಲ್ಲಿ ಹೋದಾಗ ಅವ್ರಿಗೆ ನನ್ನ ಮನೆ ಒಳಗಡೆ ಕರ್ ಸರಿಯಾಗಿ ಮಾತು ಆಡಲಿಲ್ಲ ಅವರು. ಥರ ಇಂಟರ್ವ್ಯೂ ಮಾಡ್ದಂಗೆ ಮಾಡಿದ್ರು. ಏನಪ್ಪ, ಏನು ನೀನು, ನಿನ್ನ ಹೆಸರೇನು? ಆ ಜಡ್ಜ್ ಗತ್ತಲ್ಲೇ ಮಾತಾಡೋದು. ಸೊ ಹಾಗೆ ಎಷ್ಟು ಕೊಡ್ತಾರೆ ಸಂಬಳ ನಿನಗೆ? ಏನೋ ಒಂದು ಕೊಡ್ತಾರೆ ಅಷ್ಟೇನಾ, ಸರಿ ಹೋಗು ಅಂದರು. ಹಂಗೆ ಡೈರೆಕ್ಟಾಗಿ ಹೇಳ್ಬಿಟ್ರು. ಸರಿ, ಎದ್ದು ಮನೆಯಿಂದ ಆಚೆ ಬಂದ್ಬಿಟ್ಟೆ. ಸೊ ಮೇಕಪ್ ಆಗ್ತಾ ಇತ್ತು. ಮೇಕಪ್ ಎಲ್ಲ ಆದಮೇಲೆ ಅವರೆಲ್ಲ ಸ್ನಾನ ಗಿನ ಮುಗಿಸ್ಕೊಂಡು ವಸ್ತ್ರ ಪೂಜೆ ಮಾಡಕ್ ಬಂದರು. ನಾನು ನೋಡ್ಬಿಟ್ಟು, ಅಯ್ಯೋ ಸಾಕ್ಷಾತ್ ಶಿವ ಬಂದು ನಮ್ಮ ಮನೆಗೆ ಮನೆ ಒಳಗಡೆ ಕರ್ಕೊಂಡು ಹೋಗಿ, ಕೈ ನಾನು ಎಷ್ಟೇ ವಯ- ವಯಸ್ಸಾಗಿದೆ, ಬೇಡ ಅಂದ್ರೂ ಬಿಡ್ಲಿಲ್ಲ ಅವರು. ನನ್ನ ಕಾಲು ಪು- ಪಾದ ಪೂಜೆ ಮಾಡಿ ಅವ್ರ ಮನೆ ಕರ್ಕೊಂಡೋಗಿ, ದೇವಸ್ಥಾನ ಒಳಗಡೆ ಮನೆ ದೇವ್ರ ಮನೆ ಕರ್ಕೊಂಡೋಗಿ ಅಷ್ಟು ಇದು ಮಾಡಿದ್ರು, ಅಷ್ಟು ಗೌರವ ಕೊಟ್ಟರು. ಅವಾಗ ನನಗೇನೋ ಅನ್ನಿಸ್ತು, ಈ ಪಾತ್ರ ಚೆನ್ನಾಗಿದೆಯಲ್ಲ ಅಂತ. ಆಮೇಲೆ ಆ ಪಾತ್ರ ನಿರ್ವಹಣೆ ಮಾಡಿ ಬಂದಾಗ ಡೈರೆಕ್ಟರ್ ಹತ್ರ ಅಲ್ಲೇ ಹೇಳಿದೆ, ಈ ಥರ ಒಂದು ಒಳ್ಳೆ ಪಾತ್ರ ಮಾಡೋಣ ಸರ್ ಅಂತ. ಅವರು ಇಷ್ಟಷ್ಟು ತೊಗೊಂಡಿಲ್ಲ, ಏನು ಸಿನಿಮಾ ಮಾಡ್ತಾನೆ ನೋಡೋಣ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು. ಆಮೇಲೆ ನಾನು ಮತ್ತೆ ರೂಪಾಲಿ ಅವರೊಂದು ಛತ್ರಪತಿ ಶಿವಾಜಿ ಡ್ರಾಮಾ ಮಾಡ್ತಾ ಇದ್ವಿ. ಅವರು ಅದರಲ್ಲಿ ರಾಣಿ ಪಾತ್ರ ಮಾಡಿದ್ರು. ಅವ್ರ ಹತ್ರ ಡಿಸ್ಕಸ್ ಮಾಡಿದೆ, ಈ ಥರ ಇದೆಯಮ್ಮ ಒಂದು ಪಾತ್ರ ಮಾಡ್ಬೋದಾ ಅಂತ. ಅವರು ಫೋಟೋಸ್ ನೋಡಿದ್ರು, ಇಲ್ಲ ಇದು ಪಾ ತುಂಬ ನಿಮಗೆ ಆಪ್ಟ್ ಆಗಿದೆ, ತುಂಬ ಸೂಟ್ ಆಗುತ್ತೆ, ಆ, ಮಾಡಿ ನೀವು ಅಂದರು. ಮಾಡೋದಕ್ಕೆ ಬಂಡವಾಳ ಬೇಕಲ್ಲ ಅಂದೆ. ಸೊ ಇರಲಿ, ನಮ್ಮ ತಂದೆ ಹತ್ರ ಮಾತಾಡ್ತೀನಿ, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ, ನೀವು ಮಾಡಿ ಅನ್ನೋ ಸಪೋರ್ಟ್ ಮಾಡಿದ್ರು. ರೂಪಾಲಿ, ತುಂಬ thanks ಮಾ. ಈ ಚಿತ್ರಕ್ಕೀಗ ಒಂದು ಫೈನಲ್ ಹಂತಕ್ಕೆ ಬಂದಿದೆ. ಇವತ್ತು ಟ್ರೈಲರ್ ರಿಲೀಸ್ ಮಾಡೋದಕ್ಕೆ ಕಾರಣ ನಾಡಿದ್ದು ಶಿವರಾತ್ರಿ ಹಬ್ಬ. ಸೊ ಶಿವರಾತ್ರಿ ಹಬ್ಬದ ದಿನ ಅಟ್ಲೀಸ್ಟ್ ಒಂದು ಟ್ರೈಲರ್ ರಿಲೀಸ್ ಮಾಡಿ ಆ ಶಿವನಿಗೆ ಒಂದು ಗೌರವ ಸಲ್ಲಿಸೋಣ ಕಾರಣಕ್ಕೆ ಬಹಳ ಅರ್ಜೆಂಟ್ ಅರ್ಜೆಂಟಲ್ಲಿ ನಾವು ಈ ಟೀಸರ್ನ ರಿಲೀಸ್ ಮಾಡಿದ್ದೀವಿ. ಬಹುಶಃ ಯುಗಾದಿಗೆ ಮಾಡೋಣ ಅನ್ಕೊಂಡಿದ್ದೀನಿ ಸರ್, ಹಬ್ಬದ ದಿನ, ಯುಗಾದಿ ಹಬ್ಬಕ್ಕೆ ಆಲ್ಮೋಸ್ಟ್ ಮಾಡ್ತಾ ಇದ್ದೀವಿ ಯುಗಾದಿ ಹಬ್ಬಕ್ಕೆ. ಮತ್ತೆ ಇಡೀ ಇದೇ ಚಿತ್ರತಂಡ ಸೇಮ್ ಒಂದು ಟ್ರೈಲರ್ನ ಈಗ ಯಾದಗಿರಿ ಹತ್ರ ಶಹಾಪುರ್ ಅಂತಿದೆ, ಅಲ್ಲೊಂದು ಹದಿನೈದು ಸಾವಿರ ಜನ ಸೇರ್ತಾ ಇದ್ದಾರೆ. ಜ- ಶಿವರಾತ್ರಿ ಹದಿಮೂರನೇ ವರ್ಷದ ಜಾಗರಣೆ, ಜನಪದ ಜಾಗರಣೆ ಅಂತ ಮಾಡಿ ಇವರು ಅದರಲ್ಲಿ ನೇತೃತ್ವ ತಗೊಂಡಿದ್ದಾರೆ ನಮ್ಮ ಬಸವರಾಜ್ ಪಡ್ಕೋಟೆ ಅವರು. ಇಡೀ ತಂಡ ಅಲ್ಲಿ ಹೋಗಿ ಅಲ್ಲೊಂದು ರಿಲೀಸ್ ಮಾಡ್ತೀವಿ ಸರ್. ಆ, ಯುಗಾದಿ ಹಬ್ಬದಷ್ಟಕ್ಕೆ ರಿಲೀಸ್ ಮಾಡೋಣ ಅನ್ಕೊಂಡಿದ್ದೀವಿ ಸರ್.
ನಂದು ಈ ಮೂವಿಲಿ ಪಾತ್ರ ಬಂದು ತ್ರೀ ಶೇಡಲ್ಲಿ ಬರುತ್ತೆ. ಒಂದು ದಾಕ್ಷಾಯಣಿ, ಪಾರ್ವತಿ, ಗೌರಿ. ಗೌರಿ ಭೂಲೋಕದಲ್ಲಿ ಆ ಪಾತ್ರ ಬರುತ್ತೆ. ದಾಕ್ಷಾಯಣಿ ಮತ್ತು ಪಾರ್ವತಿ ಆ, ದೇವಲೋಕದಲ್ಲಿ ಬರುತ್ತೆ. ದಾಕ್ಷಾಯಣಿ ತಂದೆಯಾಗಿ ಸೋಬ್ರಾಜ್ ಶ- ಆ, ಸೋಬ್ರಾಜ್ ಸರ್ ಮಾಡಿದ್ದಾರೆ. ದಕ್ಷ ಬ್ರಹ್ಮ ಅಲ್ವಾ ಸರ್? ಹಾಂ, ದಕ್ಷ ಬ್ರಹ್ಮ ಪಾತ್ರ ಮಾಡಿದ್ದಾರೆ. ಹಾಗೆ ನಂದು ಮೊದಲನೇ ಮೂವಿ ಇದು ಗಂಗೆ ಗೌರಿ. ನನಗೆ ಫಸ್ಟ್ ಆಫ್ ಆಲ್ ಈ ಮೂವಿ ಗಣೇಶ್ ರಾವ್ ಸರ್ ಹೇಳಿದಾಗ ತುಂಬ ಅಂದರೆ ತುಂಬ ನರ್ವಸ್ ಫೀಲ್ ಆದೆ. ಏ ಮಾಡ್ತೇನೋ ಇಲ್ವೋ, ಅದು ಮೊದಲನೇ ಮೂವಿ, ಮೈಥಾಲಜಿ ಮೂವಿ, ನಾನು ಇದನ್ನು ಮಾಡ್ತೇನೆ ಇಲ್ವೋ ಪಾತ್ರ ಅಂತ ಭಯ ಪಟ್ಕೊಂಡೆ. ಬಟ್ ಅವರೇ ನನಗೆ ಇನ್ಸ್ಪಿರೇಷನು, ತುಂಬ ಧೈರ್ಯ ತುಂಬಿದ್ರು, ಆ್ಯಕ್ಟಿಂಗ್ ಎಲ್ಲ ಹೇಳ್ಕೊಟ್ರು. ಇವಾಗ ಡೈರೆಕ್ಟರ್ ಸರ್ ಸ್ವಲ್ಪ ಅನುಮಾನದಲ್ಲೇ ನನಗೆ ಕ್ಯಾರೆಕ್ಟರ್ ಹೇಳಿದರು.
ಆಮೇಲೆ ಅವರೇ ನನ್ನ ಇದು ಪರ್ಫಾರ್ಮೆನ್ಸ್ ನೋಡಿ ಎಲ್ಲರ ಮುಂದೆನೇ ಹೊಗಳಿದ್ರು. Thank you sir, thank you.
ಎಲ್ಲರಿಗೂ ನಮಸ್ಕಾರ. ಆ, ಗಂಗೆ ಗೌರಿ ಅಂತ ನಾನು ಫಸ್ಟ್ ಟೈಟಲ್ ಅವ್ರು ಹೇಳಿದಾಗ ತುಂಬಾನೇ ಖುಷಿ ಪಟ್ಟೆ, because ನಾನು ಈ ಇತ್ತೀಚೆಗೆ ಆ, ಸ್ವಲ್ಪ ಗ್ಲಾಮರಸ್ ರೋಲ್ನ ಮಾಡ್ಕೊಂಡು ಬಂದಿದ್ದೀನಿ. ಆ, ಇದು ಮೈಥಾಲಜಿ ನನ್ನ ಫಸ್ಟ್ ಸಬ್ಜೆಕ್ಟ್. ಆ್ಯಂಡ್ ಎಲ್ಲರೂ ಹೇಳಿ ಏನು ಸರ್ ಹೇಳ್ದಾಗೆ ಸ್ಪೀಡ್ ಪೋಸ್ಟ್ ಆಗಿ ಈ ಟೀಮ್ ಕೆಲಸ ಮಾಡಿದೆ ಅಂತಾನೆ ಹೇಳ್ಬೋದು. Because ನಿಮಗೆ ಗೊತ್ತಿರೋ ಹಾಗೆ ಡಿಸೆಂಬರಲ್ಲಿ ನಾವು ಮುಹೂರ್ತ ಮಾಡಿದ್ದು, ಆಲ್ರೆಡಿ ನಾವು ಮಾರ್ಚಲ್ಲಿ ಟೀಸರ್ ಲಾಂಚ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಬೇಕಂದ್ರೆ ಇದು ಟೋಟಲಿ ನನಗೆ ಇಲ್ಲಿ ಡ್ಯುಯಲ್ ಶೇಡ್ ಬರುತ್ತೆ, ಅಂದರೆ ಭೂಲೋಕದಲ್ಲಿ ಮತ್ತು ದೇವಲೋಕದಲ್ಲಿ ಅಂತ. ಆ, ಭೂಲೋಕದಲ್ಲಿ ಕಂಪ್ಲೀಟ್ಲಿ ಒಂದು ಡಿ ಗ್ಲಾಮ್ ರೋಲ್ ಅಂತಾನೆ ಹೇಳ್ಬೋದು. ತುಂಬ ಚೆನ್ನಾಗಿ ನನ್ನನ್ನು ಅದರಲ್ಲೂ ಕೂಡ ತೋರಿಸಿದ್ದಾರೆ. Thank you so much sir. ಹಾಗೂ ನಮ್ಮ ಗೌರಿ ವೆಂಕಟೇಶ್ ಅವರು ಕೂಡ ಆ, ಬೇಗ ಬೇಗ ಕೆಲಸ ಮಾಡಿಸಿದ್ದಾರೆ ಎಲ್ಲರ ಕೈಲೂ. ಸೊ ಎಸ್, ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ಕಂಪ್ಲೀಟ್ಲಿ ಡಿ ಗ್ಲಾಮ್ ಇದೆ. ನನಗೆ ತುಂಬಾನೇ ಇಷ್ಟ ಆಯಿತು. ನೀವು ಈ ಟೀಸರಲ್ಲಿ ಕೂಡ ಆ ಕ್ಯಾರೆಕ್ಟರ್ನ ನೋಡ್ಬೋದು. ಆ್ಯಂಡ್ ವರ್ಕಿಂಗ್ ಕೂಡ ಈ ಅಂದರೆ ನನಗೆ ಇದೊಂದು ಹೊಸ ಟೀಮ್, because ಎಲ್ಲರೂ ಇಲ್ಲಿ ಯುನೀಕ್ ಆಗಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಕಂಪ್ಲೀಟ್ಲಿ ಮೈಥಾಲಜಿ ಅಂದಾಗ ಅವ್ರು ಹೇಳಿದ್ರು ಸೆವೆಂಟಿ ಪರ್ಸೆಂಟ್ ನಮ್ಗೆ ಇದು ಸಿ ಜಿ ವರ್ಕ್ ನಡೆಯುತ್ತೆ ಅಂತ. ಸೊ ಗ್ರೀನ್ ಮ್ಯಾಟಲ್ಲಿ ನಾವು ಕೆಲಸ ಮಾಡ್ಬೇಕಂದ್ರೆ ಎಲ್ಲರೂ ತುಂಬ ಏನು ಯುನೀಕ್ ಆಗಿ ಫಾಸ್ಟ್ ಆಗಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಸರ್ ಹೇಳ್ದಾಗೆ ಸುಮಾರು ಡಿಫಿಕಲ್ಟೀಸ್ ಏನಿತ್ತು ಅಂದರೆ ನಾವು ಔಟ್ಡೋರ್ ಶೂಟಿಂಗ್ ಮಾಡ್ಬೇಕಾದ್ರೆ, ಅಂದರೆ ಇವಾಗಿನ ಟೆಕ್ನಾಲಜಿ ವೈಸ್ ಏನಿದೆ, ಇವಾಗ ಕೇಬಲ್ ವೈರ್ ಆಗ್ಬೋದು, ಸಿಮೆಂಟ್ ರೋಡ್ ಆಗ್ಬೋದು, ಆ್ಯಂಡ್ ನಾವು ನದಿ ಹತ್ರ ಎಲ್ಲ ಶೂಟ್ ಮಾಡ್ಬೇಕಾದ್ರೆ ಕೆಲವೊಂದು ಆಲ್ರೆಡಿ ನಮ್ಮ ಕನ್ಸ್ಟ್ರಕ್ಷನ್ ಆಗಿಬಿಟ್ಟಿರುತ್ತೆ. ಯಾ ಪೇಪರ್ ಬಾಟಲ್ಸ್ ಆಗಲಿ, ಪ್ಲಾಸ್ಟಿಕ್ಸ್ ಆಗಲಿ, ಇದೆಲ್ಲ ತುಂಬ ಅವಾಯ್ಡ್ ಮಾಡಬೇಕಾಗಿತ್ತು. ಆ್ಯಂಡ್ ತುಂಬ ಕೇರ್ಫುಲ್ ಆಗಿ ನಮ್ಮ ಇಡೀ team and direction department team ಅವ್ರು ಎಲ್ಲರೂ ತುಂಬ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ಹುಡುಗರು ಕೂಡ ಆ, ಏನು ಸ್ಮಾಲ್ ಸ್ಮಾಲ್ ಡೀಟೇಲ್ಸ್ನ ಕೂಡ ಅಬ್ಸರ್ವ್ ಮಾಡಿ ನಮ್ಮ ಕೈಲಿ ಕೆಲಸ ಮಾಡಿಸಿದ್ದಾರೆ. And I am very special and lucky ಅಂತ ಹೇಳ್ಬೋದು, because ಈ ಥರ ಸಬ್ಜೆಕ್ಟ್ಸ್ ಎಲ್ಲರಿಗೂ ಸಿಗೋದಿಲ್ಲ. ಆ್ಯಂಡ್ ನನಗೆ ಒಂದು ಒ- ಒಳ್ಳೆ ಅಂದರೆ ಗ್ಲಾಮರ್ ಇವಾಗ ನಡೀತಿರೋದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಎಲ್ಲರೂ ಇಟ್ಕೊಂಡು ಕೆಲಸ ಮಾಡ್ತಾರೆ. ಇದರಲ್ಲಿ ಅವ್ರು ಹೇಳ್ದಾಗೆ ದುಡ್ಡು ಬರುತ್ತೋ ಇಲ್ವೋ ಅನ್ನೋ ಒಂದು ಸೆಕೆಂಡ್ ಥಾಟ್ಸ್ ಇದ್ದೇ ಇರುತ್ತೆ. ಬಟ್ ಈ ಇದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು ಎಲ್ಲ ಆರ್ಟಿಸ್ಟ್ಗಳಿಗೆ. ಆ್ಯಂಡ್.
ಹಾಗಾಗಿ ಟೀಸರ್ ಇವತ್ತು ಬಿಡುಗಡೆ ಆಗಿದೆ. ಆ್ಯಕ್ಚುಲಿ ನಾವು ಸೊ ನಿಧಾನ ನಿಧಾನ ಮಾಡೋಣ ಅಂತ ಇದ್ವು. ನಮ್ಮ ನಿರ್ಮಾಪಕರು ಇಲ್ಲ ಇಲ್ಲ, ನಾವು ಏನು ಶಿವರಾತ್ರಿ ಹಬ್ಬ ಆಗಿದೆಯಲ್ಲ, ಹಾಗಾಗಿ ಶಿವನದೇ ಆದ ಒಂದು ಸಿನಿಮಾ ಶಿವರಾತ್ರಿ ಹಬ್ಬಕ್ಕೆ ಒಂದು ಕೊಡುಗೆ ಕೊಡಲೇಬೇಕು ನಾವು ಅಂತೇಳಿ ಟೀಸರ್ ನಾವು ರಿಲೀಸ್ ಮಾಡೋಣ ಅಂತ ಹೇಳಿದ್ರು. ಅವರ ಮಾತಿಗೆ ಹೋಗೊಟ್ಟು ಅದು ಅದು ತಗೊಂಡಿದ್ದ ನಿರ್ಧಾರ ನಾವು ಬರೀ ಎರಡು ದಿವಸದಲ್ಲಿ, ಆ ಎರಡು ದಿವಸದಲ್ಲಿ ನಮ್ಮ ಅನಿಲ್ ಅವರು ಅದಕ್ಕೆ ಸಿ ಜಿ ವರ್ಕು ಅದು ಎಲ್ಲ ತುಂಬ ಅದ್ಭುತವಾಗಿ ಮಾಡಿ, ನಮ್ಮ ರಾಜ್ ಭಾಸ್ಕರ್ ಅವರು ಮ್ಯೂಸಿಕ್ ಮಾಡಿ ಇಮಿಡಿಯೇಟಾಗಿ ಮಾಡಿ ಕಳಿಸಿ ಅದು ಒಂದು ಸಿದ್ಧವಾಯಿತು. ಹಾಗಾಗಿ ಇವತ್ತು ನಾವು ಟೀಸರ್ ಬಿಡುಗಡೆಯ ಒಂದು ಅವಿಸ್ಮರಣೀಯ ಒಂದು ಸಂದರ್ಭ ಮೂಡಿ ಬಂತು. ಇನ್ನು ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಇದು ಆಕಸ್ಮಿಕ. ನಾನು ಹಿಂದೆ ಈ ಒಂದು ಹೋದ ತಿಂಗಳು ಲಾಸ್ಟ್ ಮಂತು ಶಿವಯೋಗಿ ಸಿದ್ದರಾಮೇಶ್ವರ ಚಿತ್ರಕ್ಕೆ ಈಶ್ವರನ ಪಾತ್ರಕ್ಕೆ ನಾನು ಗಣೇಶ್ ಅವರಿಗೆ ನಾನು ಕರೆದೆ, ಅವ್ರು ಬಂದು ಮಾಡಿದ್ರು. ಆ ಪಾತ್ರ ಹೇಗಿತ್ತಪ್ಪ ಅಂದರೆ ಸಾಕ್ಷಾತ್ ಶಿವನೇ, ಆ ರೀತಿ ಪಾತ್ರ ಇತ್ತು ಶಿವಯೋಗಿ ಸಿದ್ದರಾಮೇಶ್ವರ ಸಿನಿಮಾದಲ್ಲಿ. ಅದು ನೋಡಿ ಸಾಕಷ್ಟು ಜನ ಅವ್ರಿಗೆ ಇಂಪ್ರೆಸ್ ಆದರು. ಏನು ಸರ್ ನೀವು ಸಾಕಷ್ಟು ಶಿವನ್ ಥರನೇ ಕಾಣ್ತಾ ಇದ್ದೀರಾ ನೀವು. ಈ ಹಿಂದೆ ಶ್ರೀಧರ್ ಸರ್ ಇದ್ದರು, ಶಿವನ ಪಾತ್ರ ಮಾಡ್ತಾಯಿದ್ರು, ಸ್ವಲ್ಪ ಅವ್ರಿಗೆ ಇದಾಗಿರೋದು. ಈಗ ಆ ಪಾತ್ರ ತುಂಬ ತುಂಬ ನೀವು ಸೂಕ್ತವಾಗಿದ್ದೀರಾ, ಚೆನ್ನಾಗಿ ಕಾಣಿಸ್ತೀರಾ ಅಂತೆಲ್ಲ ಹೇಳಿದ್ರಂತೆ. ನನ್ನ ಹತ್ರ ಬಂದರು, ಪುರುಷೋತ್ತಮ್ ಯಾವ್ದಾದ್ರು ಒಂದು ದೇವ್ರ ಸಿನಿಮಾ ಮಾಡೋಣ, ನಾವು ಒಂದು ಶಿವನ ಪಾತ್ರ ಮುಖ್ಯವಾಗಿರೋ ಪಾತ್ರ ಮಾಡೋಣ ಅಂತ ಹೇಳಿದ್ರು. ನಾನು ಸ್ವಲ್ಪ ತಲೆ ಕೆರ್ಕೊಂತ ಇದ್ದೆ. ಅಷ್ಟು ಸಡನ್ನಾಗಿ ನಮ್ಮ ಅನಿಲ್ ಅವರಿದ್ದು, ನಮ್ಮ ಎಡಿಟರ್ ಅನಿಲ್, ಸರ್ ಗಂಗೆ ಗೌರಿ ಚೆನ್ನಾಗಿರುತ್ತೆ ಸರ್ ಮಾಡೋಣ ಅಂದರು. ಆಗಲೇ ಕ್ಷಣದಲ್ಲೇ ಅವ್ರು ಯಾವ ಬಡ್ಜೆಟು ಕೇಳಲಿಲ್ಲ, ಏನೂ ಕೇಳಲ್ಲ. ಸರಿ sir director ready ready script ready ಮಾಡ್ಕೊಂಬಿಡಿ, ನಾವು ಇಮ್ಮಿಡಿಯೇಟ್ ಮಾಡೋಣ ಅಂತ ಹೇಳಿದ್ರು. ನಾನು ಸರ್ ಬಡ್ಜೆಟ್ ಜಾಸ್ತಿ ಆಗುತ್ತೆ ಸರ್, ಅದ್ರ ಬಗ್ಗೆ ಯೋಚನೆ ಮಾಡಲೇಬೇಡಿ, ನಾನು ಒಬ್ಬನೇ ಅಲ್ಲ, ನನ್ನ ಸ್ನೇಹಿತರಿದ್ದಾರೆ, ನನಗೆ ಬಲಗೈಯಾಗಿ ನನಗೆ ಆನೆ ಬಲವಾಗಿ ನನ್ನ ಸ್ನೇಹಿತ ಬಸವರಾಜ್ ಇದ್ದಾರೆ, ಸುಮಿತಾ ಮೇಡಮ್ ಇದ್ದಾರೆ, ಆಮೇಲೆ ಇವರು ರೂಪಾಲಿ ಅವರಿದ್ದಾರೆ, ಎಲ್ಲರೂ ಇದ್ದಾರೆ, ಅವರೆಲ್ಲ ನನಗೆ ಸಹಾಯ ಮಾಡ್ತಾರೆ. ನೀವು ಧೈರ್ಯವಾಗಿ ಬಡ್ಜೆಟ್ ಬಗ್ಗೆ ಯೋಚನೆ ಮಾಡಬೇಡಿ, ನೀವು ಖಂಡಿತ ಅದ್ಭುತವಾಗಿ ಮಾಡಿ. ಒಂದು ಏನು ಹಿಂದೆ ಗಂಗೆಗೌರಿ ಬಂದಿದ್ದ ಬಿ ಆರ್ ಪಂತುಲು ನಿರ್ದೇಶನದಲ್ಲಿ ಆ ಗಂಗೆಗೌರಿ ಸಿನಿಮಾ ಬಂದಿತ್ತು, ಆದರೆ ಆ ಮಟ್ಟಕ್ಕೆ ನಾನು ಮಾಡೋಕ್ಕೆ ಯೋಗ್ಯತೆ ಇಲ್ಲ. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು, ಭಾರತಿ ಮೇಡಮ್ ಅವರು, ಆಮೇಲೆ ಲೀಲಾವತಿ ಮೇಡಮ್ ಅವರು, ಅದ್ಭುತವಾದ ಎಂ ಪಿ ಶಂಕರ್ ಅವರು ಅದ್ಭುತವಾದ ಒಂದು ಪಾತ್ರ. ಹಾಗಾಗಿ ನಾನೆಲ್ಲೋ ಅಳಿಲು ಸೇವೆ ಒಂದು ಆ ಮಾತು ಒಂದು ಆ ಇನ್ಸ್ಪಿರೇಷನ್ ಇಟ್ಕೊಂಡು ಮಾಡಿದ್ದೇನೆ. ನಾನು ಅದನ್ನು ಮೀರಿಸಿದ್ದೀನಿ ಅಂತ ಹೇಳೋಕೆ ಅದು ದುರಹಂಕಾರ ಆಗುತ್ತೆ. ನಾನು ಒಬ್ಬ ಚಿಕ್ಕವನು ಅಳಿಲು ಸೇವೆ ಮಾಡಿದ್ದೀನಿ ಅಷ್ಟೇ. ಅದರಲ್ಲಿ ಆ ಪಾತ್ರ ನೋಡಿಕೊಂಡು ನನ್ನದೇ ಆದ ಒಂದು ಈಗಿನ ಒಂದು ಟೆಕ್ನಾಲಜಿ ಉಪಯೋಗಿಸ್ಕೊಂಡು ನಾನು ಅದನ್ನು ಮಾಡಿದ್ದೀನಿ. ಅದನ್ನು ಜನಕ್ಕೆ ಮುಟ್ಟಿಸ್ಬೇಕು ಅನ್ನೋ ಕಲರಲ್ಲಿ ಅದು ಈಗಿನ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ನಮ್ಮ ಸಿ ಜಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನಮ್ಮ ಅನಿಲ್ ಅವರು. ಆ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ನಾನು ಅದನ್ನು ಈಗ ಮಾಡಿದ್ದೀನಿ. ಅದಕ್ಕೆ ಸಂಪೂರ್ಣ ಸಹಕಾರ ನಮ್ಮ ಗಣೇಶ್ ಅವರು ಅವ್ರ ಮಿತ್ರ ತಂಡ ನಮಗೆ ನೀಡಿದ್ದಾರೆ. ಯಾಕಂದರೆ ಇಲ್ಲಿ ಯಾವತ್ತೂ ಈ ಪೌರಾಣಿಕ ಅಂದ ಕೂಡಲೇ ಬಡ್ಜೆಟ್ ಬಗ್ಗೆ ಎಲ್ಲರೂ ಯೋಚನೆ ಮಾಡ್ತಾರೆ. ಆಮೇಲೆ ರಿಟರ್ನ್ ಇವತ್ತು ಸಿನಿಮಾ ಎಲ್ಲರೂ ಕೇಳೋದು ಕಮರ್ಷಿಯಲ್ ಸಿನಿಮಾ ಕೇಳ್ತಾರೆ. ಇವತ್ತು ಕಮರ್ಷಿಯಲ್ ಸಿನಿಮಾ ಹೊರಡುತ್ತೆ ಸರ್, ದೇವ್ರು ಯಾರು ನೋಡಲ್ಲ ಅಂತ ಹೇಳ್ತಾರೆ. ಆದರೂ ಇಂಥ ಸಮಯದಲ್ಲಿ ಪರವಾಗಿಲ್ಲ ಸರ್, ನಮಗೆ ಹಣ ಬರೋದ್ರಿಂದ ಒಂದು ಒಳ್ಳೆ ಹೆಸರು ಬರಬೇಕು, ಒಂದು ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡಬೇಕು ಅನ್ನೋ ನಿರ್ಧಾರದಲ್ಲಿ ನಮ್ಮ ಗಣೇಶ್ ಅವರು ಈ ಸಿನಿಮಾ ಮಾಡೋಕ್ಕೆ ಕೈ ಹಾಕಿದ್ರು. ಆಗ ದೇವ್ರ ದಯೆಯಿಂದ ಈ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ. ಈ ಚಿತ್ರ ಯಶಸ್ಸಾಗುತ್ತೆ ಅಂತ ನಮ್ಮೆಲ್ಲರೂ ಒಂದು ಆಶಯ ಇದೆ. ಯಾಕಂದರೆ ಆ ಗಂಗೆಗೌರಿ ಸಿನಿಮಾ ಆ ರೀತಿ ಇದೆ, ಕಥೆ ಆ ರೀತಿ ಇದೆ, ಯಾರು ಕಲ್ಪನೆ ಕಥೆ ಅಲ್ಲ, ನೈಜ ನಡೆದಿರ್ತಕ್ಕಂಥ ಕತೆ, ಪೌರಾಣದಿಂದ ನಾವು ತಗೊಂಡಿರೋಂಥ ಕತೆ. ಹಾಗಾಗಿ ಆ ಕಥೆಗೆ ಒಂದು ಇನ್ಸ್ಪಿರೇಷನ್ ಆಯಿತು.